ಕಾರ್ಯಕ್ರಮ ಯಶಸ್ವಿಗೆ ಧನ್ಯವಾದ ಸಮರ್ಪಿಸಿದ ಗಣ್ಯರು. ಕಳತ್ಮಾಡು ಗ್ರಾಮದಲ್ಲಿ ಹಬ್ಬದ ವಾತಾವರಣದ ನಡುವೆ ನಡೆದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಸರ್ಕಾರಿ ಶಾಲೆಯ ಉತ್ತಮ ಕಾರ್ಯಕ್ರಮಕ್ಕೆ ಕೈಜೋಡಿಸಿದ ಯುವಕರು, ಮಹಿಳೆಯರು. ಗ್ರಾಮಸ್ಥರ ಸಹಾಯ ಸಹಕಾರ ಸ್ಮರಿಸಿದ ಮುಖ್ಯ ಶಿಕ್ಷಕಿ ಭಾಗ್ಯ ಹಾಗೂ ಕ್ಲಸ್ಟರ್ ಅಧಿಕಾರಿ ಕರುಂಬಯ್ಯ. ಶಾಲೆಯ ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವ ಮೂಲಕ ಉತ್ತಮ ಸಂದೇಶ ಸಾರಿದ ಹಳೆಯ ವಿದ್ಯಾರ್ಥಿಗಳು. ಗ್ರಾಮ ಪಂಚಾಯಿತಿ ಹಾಗೂ ಸ್ಥಳೀಯ ದಾನಿಗಳ ಸಹಾಯದಿಂದ ಜರುಗಿದ ಮಕ್ಕಳ ಪ್ರತಿಭಾ ಕಾರಂಜಿ ನೃತ್ಯ ಕಾರ್ಯಕ್ರಮ. ಗೋಣಿಕೊಪ್ಪ ಸಮೀಪವಿರುವ ಕಳತ್ಮಾಡು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗ್ರಾಮೀಣ ಮಕ್ಕಳಿಗೆ ಉತ್ತಮ ವೇದಿಕೆ ಕಲ್ಪಿಸಿಕೊಟ್ಟ ಶಿಕ್ಷಣ ಇಲಾಖೆ.
ನಮಸ್ತೆ, ನನ್ನ ಹೆಸರು ಸುಶೀಲಾ ಅಂತ. ನಾನು ಹೊಸೂರು ಗ್ರಾಮ ಪಂಚಾಯಿತಿಯ ಸದಸ್ಯಗೆ ಆಯ್ಕೆಯಾಗಿದ್ದೀನಿ. ಇವತ್ತೇನು ನಮ್ಮ ಈ ಗ್ರಾಮದಲ್ಲಿ ಪಾಲಿಬೆಟ್ಟ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಇಡೀ ಗ್ರಾಮಕ್ಕೆ ಹಬ್ಬದ ವಾತಾವರಣನ ಉಂಟು ಮಾಡಿದ್ದೆ. ವಿಷಯ ಏನು ಅಂತ ಹೇಳಿದರೆ, ನಮ್ಮಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಕಾರ್ಯಕ್ರಮವಾಗಿ ಎಲ್ಲ ರೀತಿಯ ಒಂದು ಉತ್ತಮವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಎಲ್ಲ ಶಾಲೆಯಿಂದ ವಿದ್ಯಾರ್ಥಿಗಳು ಕೂಡ ಬಂದು ಇಲ್ಲಿ ನಡೆಸ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷಕರವಾದಂತಹ ವಿಚಾರ. ಇಡೀ ತಾಲೂಕು ಮಟ್ಟದ ಒಂದು ಕಾರ್ಯಕ್ರಮ ನಮ್ಮ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಾ ಇರೋದು ಅಂತ ಹೇಳಿದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಗೌರವ ತರುವಂತಹ ವಿಷ ವಿಚಾರವೇ. ಇಲ್ಲಿ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಆಟೋಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರೋದು ನಮಗೆಲ್ಲರಿಗೂ ಕೂಡ ತುಂಬ ಸಂತೋಷವನ್ನು ತರ್ತಾ ಇದೆ. ನಾವು ಗ್ರಾಮಸ್ಥರು, ಇವರು ಅರ್ಚನಾ ಅಂತ, ಇವರು ಸೌಮ್ಯ ಮತ್ತು ಯಮುನಾ ದಿವ್ಯಾ ಅಂತ, ನಾವೆಲ್ಲ ಗ್ರಾಮಸ್ಥರು ಕೂಡ ಒಗ್ಗಟ್ಟಾಗಿ ಎಲ್ಲರೂ ಒಟ್ಟು ಸೇರಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದ್ದೀವಿ. ಧನ್ಯವಾದಗಳು. Thank you.
ನನ್ನ ಹೆಸರು ಕೊಲ್ಲಿರ ಧನುಪುಣಚ, ಮಾಜಿ ಉಪಾಧ್ಯಕ್ಷರಾಗಿದ್ದೆ ಪಂಚಾಯಿತಿಯಲ್ಲಿ. ನಮ್ಮ ಪಂಚಾಯಿತಿಯಲ್ಲಿ ನಂದು ಅವಧಿ ಇವಾಗ ಒಂಬತ್ತನೇ ವರ್ಷ. ಇವಾಗ ಪಂಚಾಯಿತಿ ಹಾಲಿ ಸದಸ್ಯನಾಗಿದ್ದೀನಿ. ಇವಾಗ ನಮ್ಮ ಶಾಲೆಯಲ್ಲಿ ನಮ್ಮ ನಮ್ಮ ಮುಖ್ಯೋಪಾಧ್ಯಾಯರಾದಂಥ ಭಾಗವತಿ ಟೀಚರ್ ಟೀಚರ್ ಅವರ ಪ್ರಯತ್ನ, ಈ ಊರಿನವರ ಪ್ರಯತ್ನ ಭಾಳ ಅಚ್ಚುಕಟ್ಟಾಗಿ ಊರಿನ ಧನ ಸಹಾಯದಿಂದ ಇವತ್ತು ನಾವು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಂಡಿದ್ದೀವಿ. ನಿಜವಾಗಿ ಒಂದು ಉತ್ತಮ ಮಕ್ಕಳಿಗೆ ಒಂದು ಎಂಕರೇಜಿ, ಮುಂದಿನ ಭವಿಷ್ಯಕ್ಕೆ ಅವರದೊಂದು ದಾರಿದೀಪ ಅಂತ. ಈಗ ನಮ್ಮ ಸರ್ಕಾರ, ಅಂದಿನಿಂದ ಸರ್ಕಾರ ಅವರು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಂದು ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳು ಒಂದು ಉಜ್ವಲ ಭವಿಷ್ಯಕ್ಕಾಗಿ, ಮಕ್ಕಳು ಒಂದು ದೇಶ ಸೇವೆಗಾಗಲಿ, ಒಂದು ನಮ್ಮ ದೇಶದ ಪ್ಯಾರಾ ಮಿಲಿಟ್ರಿ ಇರ್ಬೋದು ಹಾಗೂ ಒಲಿಂಪಿಕ್ ಆಗಲಿ, ಎಲ್ಲರಿಗೂ ಒಂದು ಉತ್ತಮವಾದ ಸಲಹೆ ಇದು. ಈ ಥರ ಮಾಡಿದ್ದು ನಮ್ಮ ಕಳತ್ಮಾಡು ಇದೊಂದು ಮಾದರಿ ಗ್ರಾಮ ಅಂತ ತಿಳ್ಕೊತೀನಿ. ಮುಂದಿನ ದಿನದಲ್ಲಿ ಉತ್ತಮವಾದ ಜನರು ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಹಿರಿಯವರು ನಮ್ಮೊಟ್ಟಿಗೆ ಮಾಚಿಕೊಂಡು ಪಣ ಇದ್ದಾರೆ ದಾನಿಗಳು. ಅದೇ ರೀತಿ ನಮ್ಮ ಆಕಾಶವರು ಇದ್ದಾರೆ. ಎಲ್ಲರೂ ಒಂದು ಎಂಕರೇಜ್ ಆಗಿ ನಾ ಅವರು ಅಂತಲ್ಲ, ಎಲ್ಲರೂ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮ ಉತ್ತಮ ಮಾಡಿದ್ದೀವಿ. ಇದೊಂದು ಕಲತ್ ಮಾಡುವ ಒಂದು ಮಾ ಒಂದು ಜನರಿಗೆ ಒಂದು ಒಂದು ದಾರಿದೀಪವಾಗಿ ಮಾ ಕೇಳ್ಕೊಳ್ತೇನೆ.
ನಾನು ಮಾಚಿಮಂಡ ಹೊನ್ನಪ್ಪ, ಕಳತ್ಮಾಡು ನಿವಾಸಿ. ನಮ್ಮ ಕಳತ್ಮಾಡು ಗ್ರಾಮದ ಶಾಲೆಯಲ್ಲಿ ಈ ಥರ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಸ್ತಿರೋದು ಸಂತೋಷದ ವಿಷಯ. ಇದರಲ್ಲಿ ದಾನಿಗಳು ಹಾಗೂ ಸಾರ್ವಜನಿಕರು, ಶಾಲಾ ಶಿಕ್ಷಕ ವೃಂದದವರು, ಆಡಳಿತ ಮಂಡಳಿಯವರೆಲ್ಲ ಇದರಿಂದ ಒಳ್ಳೆಯ ಒಂದು ಕಾರ್ಯಕ್ರಮ ನಡೆದು ಬಂದಿದೆ. ಸಂತೋಷದ ವಿಚಾರ. ಮಕ್ಕಳಿಗೆ ಶುಭವಾಗಲಿ.
ನಮಸ್ತೆ, ನಾನು ಈ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಇಲ್ಲಿ ಒಂದು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ಈ ಶಾಲೆಯಲ್ಲಿ ನಾವು ಒಂದು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ನಮ್ಮ ಇಲಾಖೆಯಿಂದ ಹೇಳಿದಾಗ ನಮ್ಮ ಇಲ್ಲಿಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸದಸ್ಯರುಗಳು, ಹಾಗೆಯೇ ಕ್ರೀಡಾ ಸಮಿತಿಯ ಅಧ್ಯಕ್ಷರು, ಸದಸ್ಯರುಗಳು, ಹಾಗೆ ಹಳೆಯ ಸ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಒಂದು ಚರ್ಚೆಯನ್ನು ಮಾಡಿದಾಗ ತುಂಬ ಸಂತೋಷದಿಂದ ಎಲ್ಲರೂ ಒಪ್ಕೊಂಡು ಎಲ್ಲರೂ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಇಲ್ಲಿ ಒಂದು ಹಬ್ಬದ ವಾತಾವರಣವನ್ನೇ ಸೃಷ್ಟಿಸುವಂತಹ ಒಂದು ಯಶಸ್ವಿಗೊಳಿಸುವಂತಹ ಸಂಪನ್ನಯುತವಾದಂತಹ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ಪೋಷಕರು ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಒಂದು ಹಬ್ಬದ ವಾತಾವರಣ ನೀಡಿದ್ದಕ್ಕಾಗಿ ನಾನು ಶಾಲಾ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅವರಿಗೆಲ್ಲರಿಗೂ ಅರ್ಪಿಸ್ತೇನೆ. ಎಲ್ಲರ ಸಹಕಾರಕ್ಕಾಗಿ ನಾನು ಚಿರಋಣಿಯಾಗಿದ್ದೇನೆ.
ನನ್ನ ಹೆಸರು Karumbaiah, Polibetta cluster C R ಪಿಗೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಳತ್ಮಾಡುವಿನಲ್ಲಿ ಆಯೋಜನೆ ಮಾಡಿದ್ವಿ. ಇವತ್ತು ಬೆಳಗಿನಿಂದ ಸಂಜೆವರೆಗೆ ಉತ್ತಮ ರೀತಿಯಲ್ಲಿ ಇದೊಂದು ನಮ್ಮ ಕ್ಲಸ್ಟರ್ ಪ್ರೋಗ್ರಾಮ್ ಮೂಡಿಬಂತು. ಇದಕ್ಕೆ ಕಾರಣಕರ್ತರಂತಂದರೆ ಈ ಶಾಲೆಯ ಶಿಕ್ಷಕರಿಂದ, ಈ ಗ್ರಾಮದ ಎಲ್ಲ ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿ ಸಂಘ, ಸ್ವಸಹಾಯ ಸಂಘದವರು, ಕ್ರೀಡಾ ಸಮಿತಿ, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಈ ಹೊಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಪಿ ಡಿ ಅವರ ಸಹಕಾರ, ಒಟ್ಟಾರೆಯಾಗಿ ನಮ್ಮ ಈ ಪ್ರತಿಭಾ ಕಾರಂಜಿ ಒಂದು ತಾಲೂಕು ಮಟ್ಟದ ಆ ಮಟ್ಟಕ್ಕೆ ಒಂದು ಮೂಡಿ ಬಂದಿದೆ ಅಂತ ಹೇಳಿದ್ರೆ ನಿಜವಾಗಿಯೂ ಎಲ್ಲ ಒಂದು ಖುಷಿಯಾಗಿ ನಮ್ಮೆಲ್ಲ ಈ ಗ್ರಾಮಸ್ಥರು ಒಂದು ಉತ್ತಮ ರೀತಿಯ ಸ್ಪಂದನೆ ನೀಡಿದ್ದಾರೆ. ಮಕ್ಕಳಿಗೆ ಹಾಗೆ ಒಳ್ಳೆಯ ಬೆಳಿಗ್ಗೆನೇ ನಾವು ಬಾದಾಮಿ ಹಾಲು ಮತ್ತು ಬಿಸ್ಕೆಟನ್ನು ಕೊಟ್ವಿ. ಮಧ್ಯಾಹ್ನ ಹೊತ್ತು ಒಳ್ಳೆಯ ಭೋಜನವನ್ನು ಅವರಿಗೆ ಕೊಟ್ವಿ. ಹಾಗೆ ಈಗ ಸಂಜೆ ಹೊತ್ತಲ್ಲಿ ಮಕ್ಕಳು ಎಲ್ಲ ಮಕ್ಕಳು ಯಾಕೆ ಇಷ್ಟೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರು ಬಳಲಿರ್ತಾರೆ ಅಂತೇಳಿ ಒಂದು ಉತ್ತಮ ರೀತಿಯ ಕಾಫಿ, ಕೇಸರಿ ಭಾತ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ವಿ. ಸರ್ಕಾರ ಕೊಡುವಂಥ ಆ ಒಂದು ಚಿಕ್ಕ ಅನುದಾನದ ಜೊತೆಯಲ್ಲಿ ಈ ಗ್ರಾಮಸ್ಥರ ಒಂದು ಸಹಕಾರದಿಂದ ಉತ್ತಮ ರೀತಿಯ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆಯನ್ನು ಮಾಡಿದ್ದೀವಿ. ಎಲ್ಲರ ಸ್ಪಂದನ ತುಂಬ ಚೆನ್ನಾಗಿತ್ತು. ಈ ಗ್ರಾಮಸ್ಥರಿಗೆ ಈ ಒಂದು ಒಳ್ಳೆಯ ಈ ಒಂದು ನಮ್ಮ ಅವರಿಗೆ ಒಂದು ಒಳ್ಳೆಯದಾಗಲಿ, ಮುಂದಿನ ಈ ಶಾಲೆಯ ಅಭಿವೃದ್ಧಿಗೆ ಅವರು ಮತ್ತಷ್ಟು ಶ್ರಮಿಸಲಿ ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಇವತ್ತು ನಾವು ನಮ್ಮ ಕಳತ್ಮಾಡು ಶಾಲೆಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತೊಂದು ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಣ ಇಲಾಖೆಯವರು ಹಾಗೂ ಅನೇಕ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಆಗಮಿಸಿರುತ್ತಾರೆ. ಅದೇ ರೀತಿ ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಹಳೆ ಸಂಘದ ವಿದ್ಯಾ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳು, ಅದೇ ರೀತಿ ಧರ್ಮಸ್ಥಳದ ಧರ್ಮಸ್ಥಳ ಸಂಘ ಸಂಘದ ವಿಪತ್ತು ನಿರ್ವಹಣಾ ಸಮಿತಿಯವರು, ಸಂ ತಂಡದವರು ಎಲ್ಲರೂ ಕೂಡ ಆಗಮಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿರುತ್ತೇವೆ. ಆದ್ದರಿಂದ ನಮ್ಮ ಈ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಒಂದು ನಿರ್ಮಾಣವಾಗಿದೆ. ಸಾಕ ಸರ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.